Koppal ಫ್ಯಾಕ್ಟ್ರಿದು ನಾನು ನಿನ್ನೆ ಉತ್ತರ ಕೊಟ್ಟಿದ್ದೀನಿ ಅಸೆಂಬ್ಲಿಯಲ್ಲಿ. ಅದನ್ನು ಅದರಿಂದ ಏನರ ಬಾಧಕ ಆಗ್ತಿತ್ತಂದರೆ ನಿಶ್ಚಿತವಾಗಿಯೂ ಅದಕ್ಕೆ ಅದನ್ನಲ್ಲಿ ಪರವಾನಗಿ ಕೊಡೋದಲ್ಲ, ಅಥವಾ ಅವ್ರು ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೇಕು, ಅಥವಾ ಅದೇನು ಪರಿಹಾರ ಕೈಕೋಬೇಕು, ಏನು ಮಾಡಬೇಕು, ಇದೆಲ್ಲದಕ್ಕಿಂತ ಮುಂಚಿತವಾಗಿ ನಾನು gavisiddeshwara swamiji ಭೇಟಿ ಆಗ್ತಾ ಇದ್ದೀನಿ. ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ, ನನ್ನ ಮ್ಯಾಗ ಅಷ್ಟೇ ಪ್ರೀತಿ ಅವ್ರಿಗಿದೆ, ಅಷ್ಟು ಮ್ಯಾಗ ಅವ್ರ ಬಗ್ಗೆ ನನಗೆ ಅಷ್ಟೇ ಗೌರವ ಇದೆ. ಸಿದ್ಧಗಂಗಾ ಮಠ ಇದೆ, ಎರಡನೇ ಸಿದ್ಧಗಂಗಾ ಮಠ, ಅಲ್ಲಿ ಐದು ಸಾವಿರ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ, ಅವ್ರ ಜೊತೆ ಹೋಗಿ ಚರ್ಚೆ ಮಾಡ್ತೀನಿ. ಮತ್ತು ಈ ಯಾವ ಈ ಫ್ಯಾಕ್ಟ್ರೀಸ್ ಏನಿದೆಲ್ಲ, ಈ ಫ್ಯಾಕ್ಟ್ರಿದಿಂದ ಅದನ್ನು ನಾವು ಇಂಡಿಪೆಂಡೆಂಟ್ ಒಂದು ಆ ಫ್ಯಾಕ್ಟ್ರಿಯವರು ತಾವು ಇದು ಮಾಡಿದ್ರೆ ನಮ್ಮಿಂದ ಪೊಲ್ಯೂಷನ್ ಆಗೋದಿಲ್ಲ ಅಂತೇಳಿ ಹಿಂದೆ ಪೊಲ್ಯೂಷನ್ ಕ್ಲಿಯರೆನ್ಸು ಎರಡು ಸಾವಿರದ ಇಪ್ಪತ್ತೊಂದರಾಗೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಅಲ್ಲ, bjp ಸರ್ಕಾರದಾಗೆ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರ. ತಪ್ಪಂತ ಹೇಳೋದಿಲ್ಲ ನಾನು. ಅಪ್ಲೈ ಮಾಡಿದ್ದಾರೆ, ಇಂಡಸ್ಟ್ರಿದವ್ರಿಗೆಲ್ಲ ಕೊಟ್ಟಿದ್ದಾರೆ. ಈಗ ಮತ್ತೊಮ್ಮೆ ನಾವು ಅದನ್ನು ಚೆಕ್ ಮಾಡ್ತೀವಿ. ಅಟ್ಟೇ ಅಲ್ಲ, ನಾನು ನಿನ್ನೆ ಅಸೆಂಬ್ಲಿ ಫ್ಲೋ ಕೌನ್ಸಿಲ್ನಾಗ ಹೇಳಿದೆ, ಫ್ಲೋರ್ ಆಫ್ the house. ಈಗ ನಾವು ಸ್ವಾಮೀಜಿಯವ್ರಿಗೆ ಬಿಡ್ತೀವಿ, ಅವ್ರೇನು ಟೀಮಲ್ಲಿ ಅಂದ್ರೆ ಅವ್ರಂದ್ರೆ ಅಲ್ಲಿ ಏನು ಪರಿಸರವಾದಿಗಳೆಲ್ಲ ಇದಾರಲ್ಲ, Indians of science, Indians of science ಹತ್ರ ಯಾರು ಡೌಟ್ ಮಾಡಂಗಿಲ್ಲ, ನಿಷ್ಪಕ್ಷಪಾತವಾಗಿ ಮಾಡ್ತಾರ, ಒಪ್ತೀರಾ ಇಲ್ಲ ಅಂಥವ್ರಿಗೆ ಇಂಟ್ರೆಸ್ಟ್ ಮಾಡ್ತೀವಿ. ನೋಡಿಕೊಂಡು ಅದರಿಂದ ಬಾಧಕ ಆಗ್ತಿತ್ತಂದರೆ ಅದಕ್ಕೆ ನಿಶ್ಚಿತವಾಗಿಯೂ ಕೂಡ ನಾವು ಜನರ ಸ್ವಾಮೀಜಿಯವರ ಮನಸ್ಸಿಗೆ ವಿರುದ್ಧವಾಗಿ, ಜನರ ವಿರುದ್ಧವಾಗಿ ನಾವು ಹೋಗೋದಿಲ್ಲ. ಬಾಧಕ ಆಗದಿದ್ರೆ ಅವ್ರಿಗೆ ನಾವು ಪರವಾನಗಿ ಕೊಡಬೇಕಾಗ್ತದೆ. ಆಮೇಲೆ ಅಲ್ಲಿ ಏನಾಗಿದೆ, ಬಹುತೇಕ ಈ ಎಲ್ಲ ಸ್ಪಾಂಜ್ ಐರನ್ದಿಂದ ಪೊಲ್ಯೂಷನ್ ಆಗ್ತದೆ. ಈ ದೊಡ್ಡ ಇಂಡಸ್ಟ್ರೀಸ್ ಏನು ಬಾಲ್ಡೋಟ ಇದು ಮಾಡ್ತಾರಲ್ಲ ಅವರು, ಇವರು ಡಸ್ಟನ್ನು ಸಕ್ ಮಾಡ್ತಾರೆ. ಯಾಕಂದ್ರೆ ಡಸ್ಟ್ is also ಮನಿ. ಡಸ್ಟ್ನಲ್ಲಿ ಅದನ್ನ ಇದು ಇರ್ತದೆ, ಅವರು ಡಸ್ಟ್ ಹೊರಗೆ ಹೋಗಕ್ಕೆ ಬಿಡಲ್ಲ. ಅಲ್ಲಿ ಒಂದು ಸಾಲ್ವೆಂಟ್ ಪ್ಲಾಂಟ್ ಇದೆ ಮತ್ತು ಬಹಳಷ್ಟು ಸ್ಪಾಂಜ್ ಐರನ್ ಪ್ಲಾಂಟ್ಸ್ ಇದು ಆಗ್ತದೆ. ಮತ್ತು ಒಂದು ಸ್ವಾಮೀಜಿಯವರು ನಮ್ಗೆ ಇದಕ್ಕಿಂತ ಮುಂಚಿತವಾಗಿ ಎಂಟು ತಿಂಗಳಿಂದ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಟ್ಟದೆ. ಲೋಡ್ಸು, ಟ್ರಾಫಿಕ್ಕು, ಟ್ರಕ್ಸು ಎಲ್ಲಾನು ಕೂಡ ಕೊಪ್ಪಳ ಜಿಲ್ಲೆಯಲ್ಲಿ ರಾ ರಾ ಮಟೀರಿಯಲ್ ಇದೆ ಅಲ್ಲಿ ಬರ್ತಾರೆ ಎಲ್ಲರೂ.
ಪ್ರಶ್ನೆ ಏನು ಅಂದ್ರೆ, ಸಿಎಂ ಡೈರೆಕ್ಷನ್ ಕೊಟ್ಟರು ಕೂಡ ಅದಾದ್ಮೇಲೂ ಕೆಲಸ ಶುರು ಮಾಡಿದ್ರು.
ಹ್ಞೂ ಎಲ್ಲ ಅದೇನೋ ಗ್ರೌಂಡ್ ವರ್ಕ್ ಮಾಡ್ಕೊಂಡಿರ್ತಾರೆ, ಏನು ಅದಕ್ಕೇನು ತಪ್ಪಿದೆ? ಅಲ್ಟಿಮೇಟ್ ಪರ್ಮಿಷನ್ ಕೊಟ್ಟಾಗ ಅದು ಕಂಪೌಂಡ್ ಕಟ್ಕೊಂಡ್ರೆ ಏನಾಗೋದು? ಲ್ಯಾಂಡ್ ಲೆವೆಲಿಂಗ್ ಮಾಡ್ಕೊಂಡ್ರೆ ಆಗೋದೇನಿದೆ?
ಅವ್ರ ಜಾಗದಲ್ಲಿ ಅವ್ರು ಕಂಪೌಂಡ್ ಕಟ್ಕೊಂಡಿದ್ದಾರೆ, ಬಟ್ ಅದು ಸಿಟಿಗೆ ಅಟ್ಯಾಚ್ಡ್ ಆಗಿದೆ ಅನ್ನೋದೇ ಒಂದು ವಿರೋಧ ಸರ್.
ಅದನ್ನು ಸಿಟಿಗೆ ಅಟ್ಯಾಚ್ ಆಗಿ ಅದರಿಂದ ಮಾಲಿನ್ಯ ಆಗ್ತದೆ ಹೆಂಗೆ ಅಂತೇಳಿ. ಈಗ ಅವರು ಬಂದಿದ್ರು, ಬಾಲ್ದೋಟದ ಬಂದರು, ನನಗೆ ಒಂದು ದಿವಸ ಮ್ಯಾಪ್ ತರೋ, ಅದನ್ನು ನಾನು ನಂಬೋದಿಲ್ಲ. ಯಾಕಂದರೆ ಅವರು ತಮ್ಮ ಸ್ವಾರ್ಥಕ್ಕಾಗಿ ಹೇಳ್ಕೋಬೋದು. ಹೇಳಿದ್ರೆ ಆಯ್ತಪ್ಪ ನೀವು ಕೊಟ್ಟಿದ್ರಲ್ಲ, ಇದನ್ನ ನಾವು ಎಕ್ಸಾಮಿನ್ ಮಾಡ್ತೀವಿ. ಅವ್ರು ಹೇಳ್ತಾರೆ ಇದು ಫ್ಯಾಕ್ಟ್ರಿ ಇದೆ, ಗಾಳಿ ಹಿಂಗೆ ಬರ್ತದೆ, ಯಾವಾಗಲೂ ಗಾಳಿ ಯಾವ್ಯಾವ ತಿಂಗಳಿಗೆ ಹಿಂಗೆ ಹೋಗ್ತದೆ, ಸೊ ಹಿಂಗಾಗಿ ನಮ್ಮ ಇದು ಈ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಮ್ಯಾಕ್ಸಿಮಮ್ ನಮ್ಮದು ಟೂ ಹಂಡ್ರೆಡ್ ಮೀಟರ್ಸ್ನಲ್ಲಿ ಅಥವಾ ತ್ರೀ ಹಂಡ್ರೆಡ್ ಮೀಟರ್ಸ್ನಲ್ಲಿ ಬೀಳ್ತದೆ. ಸೈಂಟಿಫಿಕ್ ಆಗಿ ಅವ್ರು ವಿವರಣೆ ಕೊಟ್ಟರು, but I don't trust the this one ಅವ್ರನ್ನ.
ಡಿ ಸಿ ಕಂಪೌಂಡಿಗೆ ಅಟ್ಯಾಚ್ಡ್ ಆಗಿನೇ ಇದೆ ಸರ್.
ಅದಕ್ಕೆ ಅದೇ ನೋಡ್ತೀನಿ ನಾನು. ನಾನು ಹೇಳ್ ನಾನು ನೀವೇ ನಾನು ಹೇಳ್ತಲ್ಲ, ಅದ್ರಿಂದ ಹಾನಿ ಹಾಕಿದ್ರೆ ನಾವು will not permit. ಹಾನಿ ಆಗದಿದ್ರೆ ಅವ್ರು ಇದ್ರೆ ಇನ್ವೆಸ್ಟರ್ಸ್ ಮೀಟ್, ಮತ್ತೆ ಇದು ಒಂದೇ ಅಲ್ಲ ಇನ್ವೆಸ್ಟರ್ಸ್ ಮೀಟ್ನಲ್ಲಿ ಹಿಂದಿನ ಇನ್ವೆಸ್ಟರ್ಸ್ ಮೀಟ್ಗೂ ಸೈನ್ ಮಾಡಿದ್ದಾರೆ ಅವರು. bjp ಗೌರ್ಮೆಂಟ್ ಇದ್ದಾಗ ಆ ಹೋದ ಇನ್ವೆಸ್ಟ್ಮೆಂಟ್ಗೂ ಸೈನ್ ಮಾಡಿದ್ದಾರೆ, ಈ ಇನ್ವೆಸ್ಟ್ಮೆಂಟ್ಸ್ನಾಗೂ ಸೈನ್ ಮಾಡಿದ್ದಾರೆ.
ನನ್ನ ಇದು ಭಾಳ ಕ್ಲಿಯರ್ ಇದೆ. ಸ್ವಾಮಿಗಳ ಬಗ್ಗೆ ಅಪ್ ಅಪಾರವಾದ ಗೌರವ ಇದೆ, ಜನರ ಏನು ಭಾವನೆಗಳಿದೆ ಅದ್ರ ಬಗ್ಗೆ ಗೌರವ ಇದೆ. ಪೊಲ್ಯೂಷನ್ ಆಗ್ತಿದ್ರೆ ನಿಶ್ಚಿತವಾಗಿ ನಾವು ಅದನ್ನು ಪರವಾನಗಿ ಕೊಡಲ್ಲ. ಪೊಲ್ಯೂಷನ್ ಆಗದಿದ್ದರೆ ಅದನ್ನು ಕೂಡ third party like Indian Institute of ಸೈನ್ಸ್ನವರು ಇದು ಮಾಡಿದ ಮೇಲೆ ನಾವು ಅದಕ್ಕೆ ಎಲ್ಲ ಇದರಿಂದ ಪೊಲ್ಯೂಷನ್ ಆಗೋದಿಲ್ಲ ಅಂದಾಗ ನಾವು ಸ್ವಾಮೀಜಿಯವರಿಗೆ ಕನ್ವಿನ್ಸ್ ಮಾಡಿ ಮಾಡಬೇಕಾಗ್ತದೆ. ಮತ್ತು ಇದು ಹೊರತು ನಾನು ಈಗ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಎಲ್ಲ ಇದನ್ನ ಹೇಳಿದ್ದೀನಿ ಕೌನ್ಸಿಲ್ನಲ್ಲಿ, ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ನಾವು ಸಸ್ಟೈನಬಿಲಿಟಿ ಮತ್ತು ಇದಕ್ಕೆ ನಾವು ಇನ್ಸೆಂಟಿವ್ಸ್ ತಂದು ಕೊಟ್ಟಿದ್ದೀವಿ. ಈಗ ನಾವು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಒಂದೇ ಅಂತಲ್ಲ, ಕೊಪ್ಪಳ ಇರ್ಬೋದು, ಬಳ್ಳಾರಿ ಇರ್ಬೋದು, ಆಮೇಲೆ ನಿಮ್ಮ ವಿಜಯನಗರ ಇರ್ಬೋದು, ಅಥವಾ ಗುಲ್ಬರ್ಗಾದೆಲ್ಲ ಸಿಮೆಂಟ್ ಇಂಡಸ್ಟ್ರೀಸ್ ಪೊಲ್ಯೂಟ್ ಮಾಡ್ತವೆ ಅಲ್ಲಿ. ಆಮೇಲೆ ಅಲ್ಲಿ ನಮ್ಮ ಪಾಪ ಶಾಸಕರು ನಿಮ್ಮ ಕಡೇಚೂರದಲ್ಲಿ ರಾಯಚೂರದಲ್ಲಿ ಫಾರ್ಮಸ್ಯೂಟಿಕಲ್ಸ್ ಇದಕ್ಕೆ ಕೇಳ್ತಾ ಇದ್ದಾರೆ. ಈ ಅಲ್ಲಿ ಒಂದು ಟೀಮು ಕಳಿಸ್ತಾ ಇದ್ದೀನಿ ಈಗ ನಾನು. ಎಲ್ಲೆಲ್ಲಿ ಹಿಂಗೆ ಪೊಲ್ಯೂಷನ್ಸ್ ಇದು ಆಗ್ತವೆ, ಡಿಪೆಂಡಿಂಗ್ ಅಪಾನ್ the industry, ದೊಡ್ಡವರು ಸಾಮರ್ಥ್ಯ ಇದ್ದವ್ರು ಇದ್ರೆ ಇಮಿಡಿಯೇಟ್ ಆಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು ಅವ್ರಿಗೆ. ಎಲ್ಲನೂ ಕೂಡ ಚೆಕ್ ಮಾಡಬೇಕು, ಏನೇನು ಹೊಸ ತಂತ್ರಜ್ಞಾನ ಅಳವಡಿಸ್ಕೋಬೇಕು ಅಂತೇಳಿ. ಇನ್ನು ಕೆಲವೊಬ್ಬರು ಸಣ್ಣವರು ಇದ್ರೆ ಅವ್ರಿಗೆ ಕಾಮನ್ ಫೆಸಿಲಿಟೀಸ್ ಕೊಡ್ತೀವಿ, ಅಥವಾ ಎರಡು ವರ್ಷ ಟೈಮು ಹಿಂಗೆ ಅವ್ರಿಗೆ ಒಂದು ಟೈಮ್ ಕೊಟ್ಟು ಆ ಟೈಮ್ನಲ್ಲಿ ಇದು ದಿವಸ ನೀವು ಮಾಡ್ಕೋಬೇಕು ಅಂತೇಳಿ. ಓವರ್ ಆಲ್ ಪೊಲ್ಯೂಷನ್ ಏನೇನು ಇದೆಯಲ್ಲ ಅದೆಲ್ಲದಕ್ಕೂ ಕೂಡ, ಇದು ಒಂದಕ್ಕೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲನೂ ಎಲ್ಲಕ್ಕೂ ಕೂಡ ನಾವು ಇದನ್ನು ಮಾಡುವಂಥದ್ದು ಮಾಡ್ತೀವಿ.
ನಾವು ಈಗ ಮೂವತ್ತೆರಡು ಜನ ಇದ್ದೀವಿ ಅಂತಲ್ಲ ಸರ್, ನಾವು ಮೂವತ್ತೆರಡು ಜನ ನಾವು ಮೂವತ್ತೆರಡು ಜನ ಇದ್ದೀವಿ ಅಂತಂದ್ರೆ
ಹಾಂ, ಏನು ತಪ್ಪೇನಿದೆ? ಕಡಿಮೆ ಯಾಕೆ ಮಾಡ್ತೀರಿ?
ಮೂವತ್ತೇಳು.
ಅಲ್ಲ, ಮುಂದೆ ಅವಕಾಶ ಸಿಕ್ಕಾಗ ಕೇಳ್ತೀರಾ ಲಿಂಗಾಯತರು ಸಿ ಎಂ ಆಗಬೇಕು ಅಂತ?
ಹಾಂ, ನಾವು ಮೂವತ್ತೇಳು ಜನ ಲಿಂಗಾಯತರು ಇದೀವಪ್ಪ, ನಾವು ಅದೀವಿ ಅಂತ ಹೇಳಿದೀವಿ.
ಇನ್ನು ಮುಂದೆ ಅವಕಾಶ ಸಿಕ್ಕಾಗ ಕೇಳ್ತೀರಾ?
ನಾವು ನಮ್ಮ ಬ ಮೊನ್ನೆನೂ ಕೂಡ ಹೋಗಿ ಮನವಿ ಕೊಟ್ಟು ಬಂದಿದ್ದೀವಿ ಎಲ್ಲರೂ ಕೂಡಿ. ಈಗ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡಿದ್ವಿ. ಇಲ್ಲಿ ಒಂದು ನಮ್ಮ ಡೆಲ್ಲಿಯಲ್ಲಿ ನಮ್ಮ ಇದು ಐತಲ್ಲ ಅಕ್ಷರಧಾಮ್ ಥರ, ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗಬೇಕು, ಪ್ರತಿ ಜಿಲ್ಲೆಗೆ ಒಂದು ಒಂದು ಬಸವ ಭವನಗಳಾಗಬೇಕು, ಅಲ್ಲಿ ವಚನ ವಿಶ್ವವಿದ್ಯಾಲಯ ಆಗಬೇಕು. ನಿಮ್ಮ ಬಸವ ಕಲ್ಯಾಣದಲ್ಲಿ ಏನೋ ಅನುಭವ ಮಂಟಪ ಕಟ್ತಾ ಇದೀವಲ್ಲ, ಮತ್ತು ಶರಣರ ಮತ್ತು ಇದು ಏನು ಗದಿಗೆಗಳೆಲ್ಲ ಇದ್ದಾವೆ, ಕ್ಷೇತ್ರಗಳಿದಾವೆ, ಭಾಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಕೆಲವು ಕಡೆ ಎನ್ಕ್ರೋಚ್ಮೆಂಟ್ ಆಗಿದಾವೆ, ಕೆಲವು ಕಡೆ ಇದು ಆಗಿದಾವೆ, ಅವೆಲ್ಲವನ್ನು ಇದು ಮಾಡಬೇಕು. ಹಿಂಗೆ ಅನೇಕ ಬೇಡಿಕೆಗಳು ನಮ್ಮೆಲ್ಲ ಇದ್ದಾವೆ. ಹೀಗಾಗಿ ಮೊನ್ನೆನೂ ಕೂಡ ಎಲ್ಲ ಸಿ ಎಮ್ ಅವ್ರು ಭೇಟಿಯಾಗಿದ್ದೀವಿ. ಈಗ ಮತ್ತೆ ಕೊಡ್ತೀವಿ ಎಲ್ಲರೂ ಕೂಡ ಮೊನ್ನೆ ಬಜೆಟ್ನಲ್ಲಿ ಕೂಡ.
ರಾಜಕೀಯವಾಗಿ ಏನ್ ಬೇಡಿಕೆ ರಾಜಕೀಯವಾಗಿ ಬೇಡಿಕೆ ಇಲ್ವಾ ಸರ್?
ಆ ರಾಜಕೀಯ ಯಾಕೆ ಲಾಸ್ಟ್ ಟೈಮ್ ನಾನು ಬೆಲ್ಲದವ್ರನ್ನೂ ಕರೆದಿದ್ದೆ, ಅರವಿಂದ್ ಬೆಲ್ಲದು ಒಂದು ಇಬ್ಬರು ಮೂರು ನಾಲ್ಕು important B J P M L ಎಗಳು ಕರೆದಿದ್ದೆ ನಾನು. ಈ ವಿಚಾರದ ಬಸವಣ್ಣ ವಿಚಾರದಾಗ ಇಲ್ಲ, ಬಸವಣ್ಣ ವಿಚಾರ ಬರಲಿ ಲಿಂಗಾಯತ ಕೊಡ್ಬೇಕಂತಿಲ್ಲ, ಬಸವಣ್ಣ ಲಿಂಗಾಯತರಿಗೆ ಅಷ್ಟೇ ಸೀಮಿತ ಆಗಿಲ್ಲ, ಎಲ್ಲರನ್ನೂ ಕರಿಬೇಕು ಬಸವಣ್ಣವರು.
ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಲಿಂಗಾಯತರಿಗೆ ಸಿಎಂ ಸ್ಥಾನ ಸಿಗದೇ ದಶಕಗಳು ಕಳೆದು ಹೋಗಿವೆ ಸರ್. ಅದಕ್ಕೇನಾರ
ನಿಶ್ಚಿತವಾಗಿ ವೀರೇಂದ್ರ ಪಾಟೀಲ್ರ ನಂತರ ಇವತ್ತು ಏನು ಹತ್ತೊಂಬತ್ತು ನೂರ ನಿಮ್ಮ ಏನು ನೈಂಟಿ ನೈಂಟಿ ಹತ್ತೊಂಬತ್ತು ನೈನ್ಟೀನ್ ಅದೇನು ಅದೇ ನೈಂಟಿ ಒನ್ನನ್ನು ಶಾಸಕ ಅದೇ ವೀರೇಂದ್ರ ಪಾಟೀಲರು ಒಂದು ಐತಿಹಾಸಿಕವಾಗಿ ಅವರು ವೀರೇಂದ್ರ ಪಾಟೀಲ್ ಅಧ್ಯಕ್ಷ ಇದ್ದಾಗ ಒಂದೂರ ಅರವತ್ತೆಂಟು ಸೀಟ್ ಬಂದಿದ್ದೀವಿ ನಾವು. ಮುಂದೆ ಅದನ್ನು ವೀರೇಂದ್ರ ಪಾಟೀಲ್ ಬದಲಾವಣೆ ಆಯಿತು ಕಾರಣಾಂತರದಿಂದ, ಆರೋಗ್ಯ ಇದರಿಂದ ನಾವು ಮೂವತ್ತಾರು ಕೇಳಿದ್ವಿ. ಅಂದರೆ ಲಿಂಗಾಯತರನ್ನ ಇದು ಮಾಡಿದಾಗಲೂ ಕೂಡ ಅದು ಪಾರ್ಟಿಗೆ ಶಕ್ತಿ ಕೊಟ್ಟಿದೆ ವೀರೇಂದ್ರ ಪಾಟೀಲರು. ಸೊ ಹೀಗಾಗಿ ತಪ್ಪೇನಿಲ್ಲ, ಯಾರು ಯಾ ಎಲ್ಲ ಸಮಾಜಗಳಿಗೆ ಎಲ್ಲರಿಗೂ ಕೂಡ ಆಶೆ ಇರ್ತದೆ. ದಲಿತರಿಗಿರ್ತದೆ, ಒಕ್ಕಲಿಗರಿಗಿರ್ತದೆ, ಹಿಂದುಳಿದವ್ರಿಗಿರ್ತದೆ, ಎಲ್ಲರಿಗೂ ಕೂಡ ಅವ್ರವ್ರ ಸಮುದಾಯ ನಮ್ಮದು ರಾಜಕೀಯವಾಗಿ ನಮ್ಮವ್ರು ಮುಖ್ಯಮಂತ್ರಿ ಆಗಬೇಕು, ನಮ್ಮ ಸಮುದಾಯ ಏಳಿಗೆ ಆಗಬೇಕು, ನಮ್ಮ ಸಮುದಾಯಕ್ಕೆ ಅನೇಕ ಸೌಲಭ್ಯಗಳು ಸಿಗಬೇಕು. ತಪ್ಪೇನಿದೆ ಅದರಲ್ಲಿ? ಹೀಗಂತ ಕುರ್ಚಿ ಖಾಲಿ ಇಲ್ಲ,
ಮುಂದೆ ಖಾಲಿ ಆದಾಗ ಕೇಳ್ತಾರೆ.
ಖಾಲಿ ಇಲ್ಲ ಈಗ.
ಸಮುದಾಯ ಸಮುದಾಯದ ಸಮುದಾಯದ ಬೇಡಿಕೆ ಇದೆ.
ಆಮೇಲೆ ಇದು ಇದೆಲ್ಲವೂ ಕೂಡ ಏನೇ ಇರಲಿ, ಯಾರೇ ಇರಲಿ, ಲಿಂಗಾಯತರೇ ಇರಲಿ, ಒಕ್ಕಲಿಗರೇ ಇರಲಿ, ಹಿಂದೂದರಿರಲಿ, ದಲಿತರಿರಲಿ, ಎಸ್ ಟಿ ಇರಲಿ, ಎಲ್ಲನೂ ಕೂಡ ಯಾ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದೇ ಒಂದು ಅಂದರೆ ಹೈಕಮಾಂಡ್. ಹೈಕಮಾಂಡ್ ಏನು ನಿರ್ಧಾರ ತಗೋತದೆ ಅದು ಆಗ್ತದೆ. ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಹೀಗಾಗಿ ಸ್ವಯಂ ಘೋಷಿತವಾಗಿ ನಾವು ಮುಖ್ಯಮಂತ್ರಿ ಆಗ್ತೀವಿ, ನಮ್ಮ ಸಮಾಜದವ್ರು ಆಗ್ತೀವಿ, ನಾನು ಆಗ್ತೀನಿ ಅಂತ ಅನ್ನೋದು ಕಾಂಗ್ರೆಸ್ನಲ್ಲಿ ಅದಕ್ಕೆ ಆಸ್ಪದ ಇಲ್ಲ. koppal ಫ್ಯಾಕ್ಟ್ರಿದು ನಾನು ನಿನ್ನೆ ಉತ್ತರ ಕೊಟ್ಟಿದ್ದೀನಿ ಅಸೆಂಬ್ಲಿಯಲ್ಲಿ. ಅದನ್ನು ಅದರಿಂದ ಏನರ ಬಾಧಕ ಆಗ್ತಿತ್ತಂದರೆ ನಿಶ್ಚಿತವಾಗಿಯೂ ಅದಕ್ಕೆ ಅದನ್ನಲ್ಲಿ ಪರವಾನಗಿ ಕೊಡೋದಿಲ್ಲ. ಅಥವಾ ಅವ್ರು ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೇಕು, ಅಥವಾ ಅದೇನು ಪರಿಹಾರ ಕೈಕೋಬೇಕು, ಏನು ಮಾಡಬೇಕು, ಇದೆಲ್ಲದಕ್ಕಿಂತ ಮುಂಚಿತವಾಗಿ ನಾನು gavisiddeshwara swamiji ಭೇಟಿ ಆಗ್ತಾ ಇದ್ದೀನಿ. ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ, ನನ್ನ ಮ್ಯಾಗ ಅಷ್ಟೇ ಪ್ರೀತಿ ಅವ್ರಿಗಿದೆ, ಅಷ್ಟು ಮ್ಯಾಗ ಅವ್ರ ಬಗ್ಗೆ ನನಗೆ ಅಷ್ಟೇ ಗೌರವ ಇದೆ. ಸಿದ್ಧಗಂಗಾ ಮಠ ಇದೆ, ಎರಡನೇ ಸಿದ್ಧಗಂಗಾ ಮಠ ಅಲ್ಲಿ ಐದು ಸಾವಿರ ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ. ಅವ್ರ ಜೊತೆ ಹೋಗಿ ಚರ್ಚೆ ಮಾಡ್ತೀನಿ. ಮತ್ತು ಈ ಯಾವ ಈ ಫ್ಯಾಕ್ಟ್ರೀಸ್ ಏನಿದೆಲ್ಲ, ಈ ಫ್ಯಾಕ್ಟ್ರಿದಿಂದ ಅದನ್ನು ನಾವು ಇಂಡಿಪೆಂಡೆಂಟ್ ಒಂದು ಆ ಫ್ಯಾಕ್ಟ್ರಿಯವರು ತಾವು ಇದು ಮಾಡಿದ್ರೆ ನಮ್ಮಿಂದ ಪೊಲ್ಯೂಷನ್ ಆಗೋದಿಲ್ಲ ಅಂತೇಳಿ ಹಿಂದೆ ಪೊಲ್ಯೂಷನ್ ಕ್ಲಿಯರೆನ್ಸು ಎರಡು ಸಾವಿರದ ಇಪ್ಪತ್ತೊಂದರಾಗೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಅಲ್ಲ, bjp ಸರ್ಕಾರದಾಗೆ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರ. ತಪ್ಪಂತ ಹೇಳೋದಿಲ್ಲ ನಾನು. ಅಪ್ಲೈ ಮಾಡಿದ್ದಾರೆ, ಇಂಡಸ್ಟ್ರಿದವ್ರಿಗೆಲ್ಲ ಕೊಟ್ಟಿದ್ದಾರೆ. ಈಗ ಮತ್ತೊಮ್ಮೆ ನಾವು ಅದನ್ನು ಚೆಕ್ ಮಾಡ್ತೀವಿ. ಅಟ್ಟೆ ಎಲ್ಲ ನಾನು ನಿನ್ನೆ ಅಸೆಂಬ್ಲಿ ಫ್ಲೋ ಕೌನ್ಸಿಲ್ನಾಗ ಹೇಳಿದೆ, ಫ್ಲೋರ್ ಆಫ್ the house. ಈಗ ನಾವು ಸ್ವಾಮೀಜಿಯವ್ರಿಗೆ ಬಿಡ್ತೀವಿ, ಅವ್ರೇನು ಟೀಮಲ್ಲಿ ಅಂದ್ರೆ ಅವ್ರಂದ್ರೆ ಅಲ್ಲಿ ಏನು ಪರಿಸರವಾದಿಗಳೆಲ್ಲ ಇದಾರಲ್ಲ, Indian Institute of Science, Indian Institute of Science ಹತ್ರ ಯಾರು ಡೌಟ್ ಮಾಡಂಗಿಲ್ಲ, ನಿಷ್ಪಕ್ಷಪಾತವಾಗಿ ಮಾಡ್ತಾರ, ಒಪ್ತೀರಾ ಇಲ್ಲ ಅಂಥವ್ರಿಗೆ ಇಂಟ್ರೆಸ್ಟ್ ಮಾಡ್ತೀವಿ. ನೋಡಿಕೊಂಡು ಅದರಿಂದ ಬಾಧಕ ಆಗ್ತಿತ್ತಂದರೆ ಅದಕ್ಕೆ ನಿಶ್ಚಿತವಾಗಿಯೂ ಕೂಡ ನಾವು ಜನರ ಸ್ವಾಮೀಜಿಯವರ ಮನಸ್ಸಿಗೆ ವಿರುದ್ಧವಾಗಿ, ಜನರ ವಿರುದ್ಧವಾಗಿ ನಾವು ಹೋಗೋದಿಲ್ಲ. ಬಾಧಕ ಆಗದಿದ್ರೆ ಅವ್ರಿಗೆ ನಾವು ಪರವಾನಗಿ ಕೊಡಬೇಕಾಗ್ತದೆ. ಆಮೇಲೆ ಅಲ್ಲಿ ಏನಾಗಿದೆ, ಬಹುತೇಕ ಈ ಎಲ್ಲ ಸ್ಪಾಂಜ್ ಐರನ್ದಿಂದ ಪೊಲ್ಯೂಷನ್ ಆಗ್ತದೆ. ಈ ದೊಡ್ಡ ಇಂಡಸ್ಟ್ರೀಸ್ ಏನು ಬಾಲ್ಡೋಟ ಇದು ಮಾಡ್ತಾರಲ್ಲ ಅವರು, ಇವರು ಡಸ್ಟನ್ನು ಸಕ್ ಮಾಡ್ತಾರೆ. ಯಾಕಂದ್ರೆ ಡಸ್ಟ್ is also ಮನಿ. ಡಸ್ಟ್ನಲ್ಲಿ ಅದನ್ನ ಇದು ಇರ್ತದೆ, ಅವರು ಡಸ್ಟ್ ಹೊರಗೆ ಹೋಗಕ್ಕೆ ಬಿಡಲ್ಲ. ಅಲ್ಲಿ ಒಂದು ಸಾಲ್ವೆಂಟ್ ಪ್ಲಾಂಟ್ ಇದೆ ಮತ್ತು ಬಹಳಷ್ಟು ಸ್ಪಾಂಜ್ ಐರನ್ ಪ್ಲಾಂಟ್ಸ್ ಇದು ಆಗ್ತದೆ. ಮತ್ತು ಒಂದು ಸ್ವಾಮೀಜಿಯವರು ನಮ್ಗೆ ಇದಕ್ಕಿಂತ ಮುಂಚಿತವಾಗಿ ಎಂಟು ತಿಂಗಳಿಂದ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಟ್ಟದೆ. ಲೋಡ್ಸು, ಟ್ರಾಫಿಕ್ಕು, ಟ್ರಕ್ಸು ಎಲ್ಲಾನು ಕೂಡ koppal ಜಿಲ್ಲೆಯಲ್ಲಿ ರಾ ರಾ ಮಟೀರಿಯಲ್ ಇದೆ ಅಲ್ಲಿ ಬರ್ತಾರೆ ಎಲ್ಲರೂ.
ಪ್ರಶ್ನೆ ಏನು ಅಂದ್ರೆ.
ಹ್ಞೂ
ಸಿಎಂ ಡೈರೆಕ್ಷನ್ ಕೊಟ್ಟರು ಕೂಡ ಅದಾದ್ಮೇಲೂ ಕೆಲಸ ಶುರು ಮಾಡಿದ್ರು.
ಎಲ್ಲ ಅದೇನೋ ಗ್ರೌಂಡ್ ವರ್ಕ್ ಮಾಡ್ಕೊಂಡಿರ್ತಾರೆ, ಏನು ಅದಕ್ಕೇನು ತಪ್ಪಿದೆ? ಅಲ್ಟಿಮೇಟ್ ಪರ್ಮಿಷನ್ ಕೊಟ್ಟಾಗ ಅದು ಕಂಪೌಂಡ್ ಕಟ್ಕೊಂಡ್ರೆ ಏನಾಗೋದು? ಲ್ಯಾಂಡ್ ಲೆವೆಲಿಂಗ್ ಮಾಡ್ಕೊಂಡ್ರೆ ಆಗೋದೇನಿದೆ?
ಅವ್ರ ಜಾಗದಲ್ಲಿ ಅವ್ರು ಕಂಪೌಂಡ್ ಕಟ್ಕೊಂಡಿದ್ದಾರೆ, ಬಟ್ ಅದು ಸಿಟಿಗೆ ಅಟ್ಯಾಚ್ಡ್ ಆಗಿದೆ ಅನ್ನೋದೇ ಒಂದು ವಿರೋಧ ಸರ್.
ಅದನ್ನು ಸಿಟಿಗೆ ಅಟ್ಯಾಚ್ ಆಗಿ ಅದರಿಂದ ಮಾಲಿನ್ಯ ಆಗ್ತದೆ ಹೆಂಗೆ ಅಂತೇಳಿ. ಈಗ ಅವರು ಬಂದಿದ್ರು, ಬಾಲ್ದೋಟದ ಬಂದರು, ನನಗೆ ಒಂದು ದಿವಸ ಮ್ಯಾಪ್ ತರೋ, ಅದನ್ನು ನಾನು ನಂಬೋದಿಲ್ಲ. ಯಾಕಂದರೆ ಅವರು ತಮ್ಮ ಸ್ವಾರ್ಥಕ್ಕಾಗಿ ಹೇಳ್ಕೋಬೋದು. ಹೇಳಿದ್ರೆ ಆಯ್ತಪ್ಪ ನೀವು ಕೊಟ್ಟಿದ್ರಲ್ಲ, ಇದನ್ನ ನಾವು ಎಕ್ಸಾಮಿನ್ ಮಾಡ್ತೀವಿ. ಅವ್ರು ಹೇಳ್ತಾರೆ ಇದು ಫ್ಯಾಕ್ಟ್ರಿ ಇದೆ, ಗಾಳಿ ಹಿಂಗೆ ಬರ್ತದೆ, ಯಾವಾಗಲೂ ಗಾಳಿ ಯಾವ್ಯಾವ ತಿಂಗಳಿಗೆ ಹಿಂಗೆ ಹೋಗ್ತದೆ, ಸೊ ಹಿಂಗಾಗಿ ನಮ್ಮ ಇದು ಈ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಮ್ಯಾಕ್ಸಿಮಮ್ ನಮ್ಮದು ಟೂ ಹಂಡ್ರೆಡ್ ಮೀಟರ್ಸ್ನಲ್ಲಿ ಅಥವಾ ತ್ರೀ ಹಂಡ್ರೆಡ್ ಮೀಟರ್ಸ್ನಲ್ಲಿ ಬೀಳ್ತದೆ. ಸೈಂಟಿಫಿಕ್ ಆಗಿ ಅವ್ರು ವಿವರಣೆ ಕೊಟ್ಟರು, but I don't trust the this one ಅವ್ರನ್ನ.
ಡಿ ಸಿ ಕಂಪೌಂಡಿಗೆ ಅಟ್ಯಾಚ್ಡ್ ಆಗಿನೇ ಇದೆ ಸರ್.
ಅದಕ್ಕೆ ಅದೇ ನೋಡ್ತೀನಿ ನಾನು.
ಅಲ್ಲಿ ಶುರುವಾಗುತ್ತೆ.
ನಾನು ನಾನು ನೀವೇ ನಾನು ಹೇಳ್ತಲ್ಲ, ಅದ್ರಿಂದ ಹಾನಿ ಹಾಕಿದ್ರೆ ನಾವು will not permit. ಹಾನಿ ಆಗದಿದ್ರೆ ಅವ್ರು ಇದ್ದಿದ್ರೆ ಇನ್ವೆಸ್ಟರ್ಸ್ ಮೀಟ್ ಮತ್ತೆ ಈಗ ಒಂದೇ ಅಲ್ಲ ಇನ್ವೆಸ್ಟರ್ಸ್ ಮೀಟ್ನಲ್ಲಿ ಹಿಂದಿನ ಇನ್ವೆಸ್ಟರ್ಸ್ ಮೀಟ್ಗೂ ಸೈನ್ ಮಾಡಿದ್ದಾರೆ ಅವರು. BJP ಗೌರ್ಮೆಂಟ್ ಇದ್ದಾಗ ಆ ಹೋದ ಇನ್ವೆಸ್ಟ್ಮೆಂಟ್ಗೂ ಸೈನ್ ಮಾಡಿದ್ದಾರೆ, ಈ ಇನ್ವೆಸ್ಟ್ಮೆಂಟ್ಸ್ನಾಗೂ ಸೈನ್ ಮಾಡಿದ್ದಾರೆ. ನನ್ನ ಇದು ಭಾಳ ಕ್ಲಿಯರ್ ಇದೆ. ಸ್ವಾಮಿಗಳ ಬಗ್ಗೆ ಅಪ್ ಅಪಾರವಾದ ಗೌರವ ಇದೆ, ಜನರ ಏನು ಭಾವನೆಗಳದ ಅದ್ರ ಬಗ್ಗೆ ಗೌರವ ಇದೆ. ಪೊಲ್ಯೂಷನ್ ಆಗ್ತಿದ್ರೆ ನಿಶ್ಚಿತವಾಗಿ ನಾವು ಅದನ್ನು ಪರವಾನಗಿ ಕೊಡಲ್ಲ. ಪೊಲ್ಯೂಷನ್ ಆಗದಿದ್ದರೆ ಅದನ್ನು ಕೂಡ third party like Indian Institute of ಸೈನ್ಸ್ನವರು ಇದು ಮಾಡಿದ ಮೇಲೆ ನಾವು ಅದಕ್ಕೆ ಎಲ್ಲ ಇದರಿಂದ ಪೊಲ್ಯೂಷನ್ ಆಗೋದಿಲ್ಲ ಅಂದಾಗ ನಾವು ಸ್ವಾಮೀಜಿಯವರಿಗೆ ಕನ್ವಿನ್ಸ್ ಮಾಡಿ ಮಾಡಬೇಕಾಗ್ತದೆ. ಮತ್ತು ಇದು ಹೊರತು ನಾನು ಈಗ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಎಲ್ಲ ಇದನ್ನ ಹೇಳಿದ್ದೀನಿ ಕೌನ್ಸಿಲ್ನಲ್ಲಿ, ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ನಾವು ಸಸ್ಟೈನಬಿಲಿಟಿ ಮತ್ತು ಇದಕ್ಕೆ ನಾವು ಇನ್ಸೆಂಟಿವ್ಸ್ ತಂದು ಕೊಟ್ಟಿದ್ದೀವಿ. ಈಗ ನಾವು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಒಂದೇ ಅಂತಲ್ಲ, ಕೊಪ್ಪಳ ಇರ್ಬೋದು, ಬಳ್ಳಾರಿ ಇರ್ಬೋದು, ಆಮೇಲೆ ನಿಮ್ಮ ವಿಜಯನಗರ ಇರ್ಬೋದು, ಅಥವಾ ಗುಲ್ಬರ್ಗಾದಾಗೆಲ್ಲ ಸಿಮೆಂಟ್ ಇಂಡಸ್ಟ್ರೀಸ್ ಪೊಲ್ಯೂಟ್ ಮಾಡ್ತವೆ ಅಲ್ಲಿ. ಆಮೇಲೆ ಅಲ್ಲಿ ನಮ್ಮ ಪಾಪ ಶಾಸಕರು ನಿಮ್ಮ ಕಡೇಚೂರದಲ್ಲಿ ರಾಯಚೂರದಲ್ಲಿ ಫಾರ್ಮಸ್ಯೂಟಿಕಲ್ಸ್ ಇದಕ್ಕೆ ಕೇಳ್ತಾ ಇದ್ದಾರೆ. ಈ ಅಲ್ಲಿ ಒಂದು ಟೀಮು ಕಳಿಸ್ತಾ ಇದ್ದೀನಿ ಈಗ ನಾನು. ಎಲ್ಲೆಲ್ಲಿ ಹಿಂಗೆ ಪೊಲ್ಯೂಷನ್ಸ್ ಇದು ಆಗ್ತವೆ, ಡಿಪೆಂಡಿಂಗ್ ಅಪಾನ್ the industry. ದೊಡ್ಡವರು ಸಾಮರ್ಥ್ಯ ಇದ್ದವ್ರು ಇದ್ರೆ ಇಮಿಡಿಯೇಟ್ ಆಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು ಅವ್ರಿಗೆ. ಎಲ್ಲನೂ ಕೂಡ ಚೆಕ್ ಮಾಡಬೇಕು, ಏನೇನು ಹೊಸ ತಂತ್ರಜ್ಞಾನ ಅಳವಡಿಸ್ಕೋಬೇಕು ಅಂತೇಳಿ. ಇನ್ನು ಕೆಲವೊಬ್ಬರು ಸಣ್ಣವರು ಇದ್ರೆ ಅವ್ರಿಗೆ ಕಾಮನ್ ಫೆಸಿಲಿಟೀಸ್ ಕೊಡ್ತೀವಿ, ಅಥವಾ ಎರಡು ವರ್ಷ ಟೈಮು ಹಿಂಗೆ ಅವ್ರಿಗೆ ಒಂದು ಟೈಮ್ ಕೊಟ್ಟು ಆ ಟೈಮ್ನಲ್ಲಿ ಇದು ದಿವಸ ನೀವು ಮಾಡ್ಕೋಬೇಕು ಅಂತೇಳಿ. ಓವರ್ ಆಲ್ ಪೊಲ್ಯೂಷನ್ ಏನೇನು ಇದೆಯಲ್ಲ ಅದೆಲ್ಲದಕ್ಕೂ ಕೂಡ, ಇದು ಒಂದಕ್ಕೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲನೂ ಎಲ್ಲಕ್ಕೂ ಕೂಡ ನಾವು ಇದನ್ನು ಮಾಡುವಂಥದ್ದು ಮಾಡ್ತೀವಿ.
ನಾವು ಮೂವತ್ತೆರಡು ಜನ ಇದ್ದೀವಿ ಅಂದ್ರಲ್ಲ ಸರ್, ನಾವು ಮೂವತ್ತೆರಡು ಜನ ನಾವು ಮೂವತ್ತೆರಡು ಜನ ಇದ್ದೀವಿ ಅಂತಂದ್ರೆ.
ಹಾಂ, ಏನು ತಪ್ಪೇನಿದೆ? ಕಡಿಮೆ ಯಾಕೆ ಮಾಡ್ತೀರಿ?
ಮೂವತ್ತೇಳು.
ಅಲ್ಲ, ಮುಂದೆ ಅವಕಾಶ ಸಿಕ್ಕಾಗ ಏನಾರ ಕೇಳ್ತೀರಾ ಲಿಂಗಾಯತರು ಸಿ ಎಂ ಆಗಬೇಕು ಅಂತ?
ಹಾಂ, ನಾವು ಮೂವತ್ತೇಳು ಜನ ಲಿಂಗಾಯತರು ಇದೀವಪ್ಪ, ನಾವು ಅದೀವಿ ಅಂತ ಹೇಳಿದೀವಿ.
ಇನ್ನು ಮುಂದೆ ಅವಕಾಶ ಸಿಕ್ಕಾಗ ಕೇಳ್ತೀರಾ?
ನಾವು ನಮ್ಮ ಬ ಮೊನ್ನೆನೂ ಕೂಡ ಹೋಗಿ ಮನವಿ ಕೊಟ್ಟು ಬಂದಿದ್ದೀವಿ ಎಲ್ಲರೂ ಕೂಡಿ.
ಈಗ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡಿದ್ವಿ. ಇಲ್ಲಿ ಒಂದು ನಮ್ಮ ಡೆಲ್ಲಿಯಲ್ಲಿ ನಮ್ಮ ಇದು ಐತಲ್ಲ ಅಕ್ಷರಧಾಮ್ ಥರ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗಬೇಕು, ಪ್ರತಿ ಜಿಲ್ಲೆಗೆ ಒಂದು ಒಂದು ಬಸವ ಭವನಗಳಾಗಬೇಕು, ಅಲ್ಲಿ ವಚನ ವಿಶ್ವವಿದ್ಯಾಲಯ ಆಗಬೇಕು. ನಿಮ್ಮ ಬಸವ ಕಲ್ಯಾಣದಲ್ಲಿ ಏನೋ ಅನುಭವ ಮಂಟಪ ಕಟ್ತಾ ಇದೀವಲ್ಲ, ಮತ್ತು ಶರಣರ ಮತ್ತು ಇದು ಏನು ಗದಿಗೆಗಳೆಲ್ಲ ಇದ್ದಾವೆ, ಕ್ಷೇತ್ರಗಳಿದಾವೆ, ಭಾಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಕೆಲವು ಕಡೆ ಎನ್ಕ್ರೋಚ್ಮೆಂಟ್ ಆಗಿದಾವೆ, ಕೆಲವು ಕಡೆ ಇದು ಆಗಿದಾವೆ, ಅವೆಲ್ಲವನ್ನು ಇದು ಮಾಡಬೇಕು. ಹಿಂಗೆ ಅನೇಕ ಬೇಡಿಕೆಗಳು ನಮ್ಮೆಲ್ಲ ಇದ್ದಾವೆ. ಹೀಗಾಗಿ ಮೊನ್ನೆನೂ ಕೂಡ ಎಲ್ಲ ಸಿ ಎಮ್ ಅವ್ರು ಭೇಟಿಯಾಗಿದ್ದೀವಿ. ಈಗ ಮತ್ತೆ ಕೊಡ್ತೀವಿ ಎಲ್ಲರೂ ಕೂಡ ಮೊನ್ನೆ ಬಜೆಟ್ನಲ್ಲಿ ಕೂಡ.
ರಾಜಕೀಯವಾಗಿ ಬೇಡಿಕೆ ರಾಜಕೀಯವಾಗಿ ಬೇಡಿಕೆ ಇಲ್ವಾ ಸರ್?
ರಾಜಕೀಯ ಯಾಕೆ ಲಾಸ್ಟ್ ಟೈಮ್ ನಾನು ಬೆಲ್ಲದವ್ರನ್ನೂ ಕರೆದಿದ್ದೆ, ಅರವಿಂದ್ ಬೆಲ್ಲದು ಒಂದು ಇಬ್ಬರು ಮೂರು ನಾಲ್ಕು important B J P M L ಎಗಳು ಕರೆದಿದ್ದೆ ನಾನು. ಈ ವಿಚಾರದ ಬಸವಣ್ಣ ವಿಚಾರದಾಗ ಇಲ್ಲ, ಬಸವಣ್ಣ ವಿಚಾರ ಬರಲಿ ಲಿಂಗಾಯತರಿಗೆ ಕೊಡ್ಬೇಕಂತಿಲ್ಲ, ಬಸವಣ್ಣ ಲಿಂಗಾಯತರಿಗೆ ಅಷ್ಟೇ ಸೀಮಿತ ಆಗಿಲ್ಲ, ಎಲ್ಲರನ್ನೂ ಕರಿಬೇಕು ಬಸವಣ್ಣವರು.
ರಾಜಕೀಯವಾಗಿ ಕಾಂಗ್ರೆಸ್ನಲ್ಲಿ ಲಿಂಗಾಯತರಿಗೆ ಸಿಎಂ ಸ್ಥಾನ ಸಿಗದಿರೋ ದಶಕಗಳು ಕಳೆದು ಹೋಗಿವೆ ಸರ್. ಅದಕ್ಕೇನಾರ
ನಿಶ್ಚಿತವಾಗಿ ವೀರೇಂದ್ರ ಪಾಟೀಲ್ರ ನಂತರ ಇವತ್ತು ಏನು ಹತ್ತೊಂಬತ್ತು ನೂರ ನಿಮ್ಮ ಏನು ನೈಂಟಿ ನೈಂಟಿ ಹತ್ತೊಂಬತ್ತು ನೈನ್ಟೀನ್ ಅದೇನು ಅದೇ ನೈಂಟಿ ಒನ್ನನ್ನು ಶಾಸಕ ಅದೇ ವೀರೇಂದ್ರ ಪಾಟೀಲರು ಒಂದು ಐತಿಹಾಸಿಕವಾಗಿ ಅವರು ವೀರೇಂದ್ರ ಪಾಟೀಲ್ ಅಧ್ಯಕ್ಷ ಇದ್ದಾಗ ಒಂದೂರ ಅರವತ್ತೆಂಟು ಸೀಟ್ ಬಂದಿದ್ದೀವಿ ನಾವು. ಮುಂದೆ ಅದನ್ನು ವೀರೇಂದ್ರ ಪಾಟೀಲ್ ಬದಲಾವಣೆ ಆಯಿತು ಕಾರಣಾಂತರದಿಂದ, ಆರೋಗ್ಯ ಇದರಿಂದ ನಾವು ಮೂವತ್ತಾರು ಕೇಳಿದ್ವಿ. ಅಂದರೆ ಲಿಂಗಾಯತರನ್ನ ಇದು ಮಾಡಿದಾಗಲೂ ಕೂಡ ಅದು ಪಾರ್ಟಿಗೆ ಶಕ್ತಿ ಕೊಟ್ಟಿದೆ ವೀರೇಂದ್ರ ಪಾಟೀಲರು. ಸೊ ಹೀಗಾಗಿ ತಪ್ಪೇನಿಲ್ಲ, ಯಾರು ಯಾ ಎಲ್ಲ ಸಮಾಜಗಳಿಗೆ ಎಲ್ಲರಿಗೂ ಕೂಡ ಆಶೆ ಇರ್ತದೆ, ದಲಿತರಿಗಿರ್ತದೆ, ಒಕ್ಕಲಿಗರಿಗಿರ್ತದೆ, ಹಿಂದುಳಿದವ್ರಿಗಿರ್ತದೆ, ಎಲ್ಲರಿಗೂ ಕೂಡ ಅವ್ರವ್ರ ಸಮುದಾಯ ನಮ್ಮದು ರಾಜಕೀಯವಾಗಿ ನಮ್ಮವರು ಮುಖ್ಯಮಂತ್ರಿ ಆಗಬೇಕು, ನಮ್ಮ ಸಮುದಾಯ ಏಳಿಗೆ ಆಗಬೇಕು, ನಮ್ಮ ಸಮುದಾಯಕ್ಕೆ ಅನೇಕ ಸೌಲಭ್ಯಗಳು ಸಿಗಬೇಕು, ತಪ್ಪೇನಿದೆ ಅದರಲ್ಲಿ? ಹೀಗಂತ ಕುರ್ಚಿ ಖಾಲಿ ಇಲ್ಲ,
ಮುಂದೆ ಖಾಲಿ ಆದಾಗ ಕೇಳ್ತಕ್ಕ.
ಖಾಲಿ ಇಲ್ಲ ಈಗ.
ಸಮುದಾಯ ಸಮುದಾಯದ ಸಮುದಾಯದ ಬೇಡಿಕೆ ಇದೆ.
ಆಮೇಲೆ ಇದು ಇದೆಲ್ಲವೂ ಕೂಡ ಏನೇ ಇರಲಿ, ಯಾರೇ ಇರಲಿ, ಲಿಂಗಾಯತರೇ ಇರಲಿ, ಒಕ್ಕಲಿಗರೇ ಇರಲಿ, ಹಿಂದೂದರು ಇರಲಿ, ದಲಿತರಿರಲಿ, ಎಸ್ ಟಿ ಇರಲಿ, ಎಲ್ಲನೂ ಕೂಡ ಯಾ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದೇ ಒಂದು ಅಂದರೆ ಹೈಕಮಾಂಡ್. ಹೈಕಮಾಂಡ್ ಏನು ನಿರ್ಧಾರ ತಗೋತದೆ ಅದು ಆಗ್ತದೆ. ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಹೀಗಾಗಿ ಸ್ವಯಂ ಘೋಷಿತವಾಗಿ ನಾವು ಮುಖ್ಯಮಂತ್ರಿ ಆಗ್ತೀವಿ, ನಮ್ಮ ಸಮಾಜದವ್ರು ಆಗ್ತೀವಿ, ನಾನು ಆಗ್ತೀನಿ ಅಂತ ಅನ್ನೋದು ಕಾಂಗ್ರೆಸ್ನಲ್ಲಿ ಅದಕ್ಕೆ ಆಸ್ಪದ ಇಲ್ಲ.